ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಎಷ್ಟರ ಮಟ್ಟಿಗಿದೆ ಅನ್ನೋದಕ್ಕೆ ಒಬ್ಬ ಲಿಂಗಾಯತ ನಾಗರಾಜ್ ಗೌಡ್ರನ್ನ ಶಿಕಾರಿಪುರದಲ್ಲಿ ತೆಗೆದ್ರು, ಇನ್ನೊಬ್ಬ ಹಿಂದುಳಿದ ವರ್ಗದವ್ರನ್ನ ಈ ಅಡ್ಜಸ್ಟ್ ಮಾಡ್ಕೊಂಡಿರೋ ಗೋಣಿ ಮಹಾಧ್ಯಕ್ಷರನ್ನ ತೆಗೆದ್ರು. ಯಾಕೆ? ತನ್ನ ಮಗನ ಕೆಲಸಕ್ಕೆ. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಯಾರ ಜೊತೆಗೆ? ಕಾಂಗ್ರೆಸ್ ಜೊತೆಗೆ. ಅದೇ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಈಗ ಮುಂದುವರಿಸ್ತಿದ್ದಾರೆ ಸರ್. ಕಾಂಗ್ರೆಸ್ನಿಂದ ವೀಕ್ ಕ್ಯಾಂಡಿಡೇಟ್ ಹಾಕೊಂಬಂದಿದ್ದಾರೆ ಸರ್, ಡಮ್ಮಿ ಕ್ಯಾಂಡಿಡೇಟ್ ಹಾಕೊಂಬಂದಿದ್ದಾರೆ ಸರ್. ಈಗೂ ಕಾಂಗ್ರೆಸ್ನವರೆಲ್ಲ ಮಾತಾಡಿ ಆ ಕಾಂಗ್ರೆಸ್ನವ್ರು ಹೇಳ್ತಾರೆ ನಮ್ಮ ಓಟ್ ನಿಮಗೆ ಕೊಡ್ತೀವಿ ಸರಿ ಸರಿ. ಇವೆಲ್ಲವೂ ಚರ್ಚೆ ಆಗ್ತಿರೋದು. ವಿ ಕ್ಯಾಂಡಿಡೇಟು ಒಂದು. ಎರಡನೇದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅನ್ನೋದು ನಮ್ಮ ನಾವಂತೂ ನನ್ನ ಜೀವನದಲ್ಲಿ ಕೇಳಿರಲಿಲ್ಲ. ಇವ್ರ ಮಗ ಗೆಲ್ಲಬೇಕು ಅನ್ನೋಂಥ ಒಂದೇ ಉದ್ದೇಶಕ್ಕೆ ಕಾಂಗ್ರೆಸ್ ಜನ ಹೊಂದಾಣಿಕೆ ಮಾಡ್ಕೊಂಡಷ್ಟು ನೀಚತನಕ್ಕೆ ಹೋದರೆ ಇದು ರಾಜಕಾರಣ ಅಂತ ಕರಿಬೇಕೇನು? ಅರವತ್ತು ಸಾವಿರ ಲೀಡು ಶಿಕಾರಿಪುರ ನಾವೆಲ್ಲ ಒಟ್ಟಿಗೆ ಇದ್ದಾಗ ಹತ್ತು ಸಾವಿರನ ಹನ್ನೊಂದು ಸಾವಿರಕ್ಕೆ ಇಳೀತೀಗ. ಸುರಿದ್ಬಿಟ್ರೆ ದುಡ್ಡು. ಯಾರೋ ಹೇಳ್ತಾ ಇದ್ರು ಸಾರಿ ಮತ್ತೆ ದುಡ್ಡು ಸುರಿತಾರೆ ಸರ್. ನಾನು ಅದಕ್ಕೆ ಹೇಳಿದೆ, ಶಿಕಾರಿಪುರದಲ್ಲಿ ಮುಕ್ಕಾಲ್ಪಾಲು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಶಿಕಾರಿಪುರದಲ್ಲಿ ಖರ್ಚು ಮಾಡಿರ್ತದ್ದು
ಅಂಬರೀಷ್ ತೈವಾನ್ ಸೀಬೆ ಕೃಷಿ ಮಾಡಿ ಎಕರೆಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ದುಡ್ಡು ಹಂಚಿರೋಷ್ಟು ಇನ್ನು ರಾಜ್ಯದ ಯಾವುದೇ ವಿಧಾನಸಭಾ ಕ್ಷೇತ್ರ ಹಂಚಿರ್ಲಿಕ್ಕಿಲ್ಲ. ಆದರೆ ಅದೇ ಶಿಕಾರಿಪುರ ಜನ ಅರವತ್ತರಿಂದ ಹನ್ನೊಂದು ಸಾವಿರ ತಂದು ಇಳಿಸ್ಯಾರೆ. ಮುಂದಿನ ಸರಿ ಎಷ್ಟು ಸುರಿತಾರೆ ಸುರಿಲಿ ನೋಡೋಣ. ಆಕ್ರೋಶ ಇದೆ ಇಡೀ ರಾಜ್ಯದಲ್ಲಿ. ಯಡಿಯೂರಪ್ಪ ಯಡಿಯೂರಪ್ಪನ ಮಕ್ಕಳ ಬಗ್ಗೆ ಆಕ್ರೋಶ ಇದೆ. ಆ ಆಕ್ರೋಶದಿಂದ ನನಗೆ ಈ ಕ್ಷೇತ್ರದಲ್ಲೂ ರಾಘವೇಂದ್ರ ಸೋಲ್ತಾರೆ, ನಾನು ನೂರಕ್ಕೆ ನೂರು ಗೆಲ್ತೇನೆ. ಇನ್ನೆಷ್ಟೆಷ್ಟು ಕ್ಷೇತ್ರದಲ್ಲಿ ಸೋಲ್ತಾರೋ ಗೊತ್ತಿಲ್ಲ.
ಸರ್ ಸರ್ ಈಗ ಈ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಿದ್ದೀರಿ, ಬೇರೆ ಕ್ಷೇತ್ರಗಳು ಕೂಡ ನಿಮ್ಮ.
ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಎಷ್ಟರ ಮಟ್ಟಿಗಿದೆ ಅನ್ನೋದಕ್ಕೆ ಒಬ್ಬ ಲಿಂಗಾಯತ ನಾಗರಾಜ್ ಗೌಡ್ರನ್ನ ಶಿಕಾರಿಪುರದಲ್ಲಿ ತೆಗೆದ್ರು, ಇನ್ನೊಬ್ಬ ಹಿಂದುಳಿದ ವರ್ಗದವ್ರನ್ನ ಈ ಅಡ್ಜಸ್ಟ್ ಮಾಡ್ಕೊಂಡಿರೋ ಗೋಣಿ ಮಹಾಧ್ಯಕ್ಷರನ್ನ ತೆಗೆದ್ರು. ಯಾಕೆ? ತನ್ನ ಮಗನ ಕೆಲಸಕ್ಕೆ. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಯಾರ ಜೊತೆಗೆ? ಕಾಂಗ್ರೆಸ್ ಜೊತೆಗೆ. ಅದೇ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಈಗ ಮುಂದುವರಿಸ್ತಿದ್ದಾರೆ ಸರ್. ಕಾಂಗ್ರೆಸ್ನಿಂದ ವೀಕ್ ಕ್ಯಾಂಡಿಡೇಟ್ ಹಾಕೊಂಬಂದಿದ್ದಾರೆ ಸರ್, ಡಮ್ಮಿ ಕ್ಯಾಂಡಿಡೇಟ್ ಹಾಕೊಂಬಂದಿದ್ದಾರೆ ಸರ್. ಈಗೂ ಕಾಂಗ್ರೆಸ್ನವರೆಲ್ಲ ಮಾತಾಡಿ ಆ ಕಾಂಗ್ರೆಸ್ನವ್ರು ಹೇಳ್ತಾರೆ ನಮ್ಮ ಓಟ್ ನಿಮಗೆ ಕೊಡ್ತೀವಿ ಸರಿ ಸರಿ. ಇವೆಲ್ಲವೂ ಚರ್ಚೆ ಆಗ್ತಿರೋದು. ವಿ ಕ್ಯಾಂಡಿಡೇಟು ಒಂದು. ಎರಡನೇದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅನ್ನೋದು ನಮ್ಮ ನಾವಂತೂ ನನ್ನ ಜೀವನದಲ್ಲಿ ಕೇಳಿರಲಿಲ್ಲ. ಇವ್ರ ಮಗ ಗೆಲ್ಲಬೇಕು ಅನ್ನೋಂಥ ಒಂದೇ ಉದ್ದೇಶಕ್ಕೆ ಕಾಂಗ್ರೆಸ್ ಜನ ಹೊಂದಾಣಿಕೆ ಮಾಡ್ಕೊಂಡಷ್ಟು ನೀಚತನಕ್ಕೆ ಹೋದರೆ ಇದು ರಾಜಕಾರಣ ಅಂತ ಕರಿಬೇಕೇನು? ಅರವತ್ತು ಸಾವಿರ ಲೀಡು ಶಿಕಾರಿಪುರ ನಾವೆಲ್ಲ ಒಟ್ಟಿಗೆ ಇದ್ದಾಗ ಹತ್ತು ಸಾವಿರನ ಹನ್ನೊಂದು ಸಾವಿರಕ್ಕೆ ಇಳೀತೀಗ. ಸುರಿದ್ಬಿಟ್ರೆ ದುಡ್ಡು.
ಯಾರೋ ಹೇಳ್ತಾ ಇದ್ರು ಸಾರ್ ಮತ್ತೆ ದುಡ್ಡು ಸುರಿತಾರೆ ಸರ್. ನಾನು ಅದಕ್ಕೆ ಹೇಳಿದೆ, ಶಿಕಾರಿಪುರದಲ್ಲಿ ಮುಕ್ಕಾಲ್ಪಾಲು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಶಿಕಾರಿಪುರದಲ್ಲಿ ಖರ್ಚು ಮಾಡಿರ್ತಕ್ಕಂಥ ದುಡ್ಡು ಹಂಚಿರೋಷ್ಟು ಇನ್ನು ರಾಜ್ಯದ ಯಾವುದೇ ವಿಧಾನಸಭಾ ಕ್ಷೇತ್ರ ಹಂಚಿರ್ಲಿಕ್ಕಿಲ್ಲ. ಆದರೆ ಅದೇ ಶಿಕಾರಿಪುರ ಜನ ಅರವತ್ತರಿಂದ ಹನ್ನೊಂದು ಸಾವಿರ ತಂದು ಇಳಿಸ್ಯಾರೆ. ಮುಂದಿನ ಸರಿ ಎಷ್ಟು ಸುರಿತಾರೆ ಸುರಿಲಿ ನೋಡೋಣ. ಆಕ್ರೋಶ ಇದೆ ಇಡೀ ರಾಜ್ಯದಲ್ಲಿ, ಯಡಿಯೂರಪ್ಪ ಯಡಿಯೂರಪ್ಪನ ಮಕ್ಕಳ ಬಗ್ಗೆ ಆಕ್ರೋಶ ಇದೆ. ಆ ಆಕ್ರೋಶದಿಂದ ನನಗೆ ಈ ಕ್ಷೇತ್ರದಲ್ಲೂ ರಾಘವೇಂದ್ರ ಸೋಲ್ತಾರೆ, ನಾನು ನೂರಕ್ಕೆ ನೂರು ಗೆಲ್ತೇನೆ. ಇನ್ನೆಷ್ಟೆಷ್ಟು ಕ್ಷೇತ್ರದಲ್ಲಿ ಸೋಲ್ತಾರೋ ಗೊತ್ತಿಲ್ಲ.
ಸರ್ ಸರ್ ಈಗ ಈ ಕ್ಷೇತ್ರದಲ್ಲಿ ನೀವು ಸ್ಪರ್ಧೆ ಮಾಡ್ತಿದ್ದೀರಿ, ಬೇರೆ ಕ್ಷೇತ್ರಗಳು ಕೂಡ ನಿಮ್ಮ ಸ್ಪರ್ಧೆ.